ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, Veerashaiva News ಪತ್ರಿಕೆ ಮತ್ತು ಸಿಂಚನ ಪ್ರಕಾಶನದ ಆಶ್ರಯದಲ್ಲಿ ಹದಿನಾರನೇ ವಿಧಾನಸಭೆ ಹಾಗೂ ಹದಿನೆಂಟನೇ ಲೋಕಸಭೆಗೆ ಆಯ್ಕೆಯಾದ ಶಾಸಕರು ಹಾಗೂ ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರು ಹಾಗೂ ರಾಜ್ಯಸಭಾ ಸದಸ್ಯರ ವಿವರ ಒಳಗೊಂಡಂತಹ ವೀರಶೈವ ಲಿಂಗಾಯತ ಶಾಸಕರ ಮತ್ತು ಸಂಸದರ ಕೃತಿಯನ್ನು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಕೋಡಿಮಠದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದವರು, ಇಂತಹ ಪುಸ್ತಕಗಳ ಅಗತ್ಯ ಇದೆ, ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂಬ ಛಲದಿಂದ ಪತ್ರಕರ್ತರಾದಂತಹ ಸೋಮಶೇಖರ್ ಗಾಂಧಿಯವರು ಈ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಶಾಸಕರ ವಿಷಯಗಳನ್ನು ಈ ಒಂದು ಕೃತಿಯನ್ನು ಹೊರತರುತ್ತಿರುವ ಅವರಿಗೆ ಶುಭವಾಗಲಿ ಮತ್ತು Veerashaiva News ಪತ್ರಿಕೆ ಮತ್ತು ಚಾನೆಲ್ ಬೆಳೆಯಲಿ, ಉಳಿಯಲಿ ಮತ್ತು ಧರ್ಮದ ವಿಚಾರವಾಗಿ ಈ ಪತ್ರಿಕೆ ಸಮೃದ್ಧಿಯಾಗಲಿ ಎಂದು ಹಾರೈಸುತ್ತೇನೆ ಎಂದು ಕೋಡಿಮಠದ ಶ್ರೀಗಳು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ
ಅಣ್ಣ, ನೀವು ಬನ್ನಿ, ಅವ್ರು ತೆಗಿತಾರೆ, ಬನ್ನಿ.
ಹ್ಞೂ ಇಲ್ಲ ಹ್ಞೂ
ಪತ್ರಿಕೆಯ ಉಪಸಂಪಾದಕರಾದಂತಹ ಮಹೇಶ್ವರ್ ಮೂರ್ತಿ ಮತ್ತು ಹಾಸನ ಜಿಲ್ಲೆಯ ವರದಿಗಾರರು ಹಾಗೂ ಹಿರಿಯ ಪತ್ರಕರ್ತರಾದಂಥ ಶಿವರಾಜ್ ಮತ್ತು ಪೊಲೀಸ್ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹಾಗೂ ಪತ್ರಿಕೆಯ ಸಂಪಾದ ಪತ್ರಿಕೆಯ ಪ್ರಧಾನ ಸಂಪಾದಕಿ ಶ್ರೀಮತಿ ಲತಾ ಸೋಮಶೇಖರ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇಟ್ಕೊಳ್ಳಿ ಮಹೇಶಣ್ಣ. ಇವರ ಸಂಪಾದಕ ಅಥವಾ ಮುಂದಾಳುತನದಲ್ಲಿ Veerashaiva News ಪತ್ರಿಕೆ ಪ್ರಚಾರವಾಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕೆಂತಂದರೆ ಈ ವೀರಶೈವ ಅನ್ನತಕ್ಕಂಥದ್ದು ಒಂದು ಜಾತಿಗೆ ಸೀಮಿತವಾದ್ದಲ್ಲ, ನೀತಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಸತ್ಯ, ಧರ್ಮ, ಚಿಂತನೆ, ಕಾಯಕ, ನಡೆ ವಿಚಾರಗಳನ್ನು ಒಳಗೊಂಡು ಮನುಷ್ಯ ಬಾಳವೆಯನ್ನು ಮಾಡಿ ಒಂದು ಧರ್ಮಕ್ಕೆ ಅಧೀನರಾಗಿದ್ದರೆ ಅವನಿಗೆ ಸುಖ, ಶಾಂತಿ, ನೆಮ್ಮದಿ ಬರ್ತಾ ಇರತಕ್ಕಂಥ ಪ್ರಾಚೀನತೆ ಇದೆ. ಆ ದಿಶೆಯಲ್ಲಿ ಈ ಪತ್ರಿಕೆ ಹೆಚ್ಚು ಪ್ರಚಾರವಾಗಿ ಜನಮನವನ್ನು ಮುಟ್ಟಿ ಸಮಗ್ರ ಧರ್ಮ ಚಿಂತನೆ ಆಗಲಿ ಅಂಥೇಳಿ ನಾವು ಹಾರೈಸ್ತಾ ಇದ್ದೇವೆ. ಲಿಂಗಾಯತ ತಮ್ಮ ಊಟ ಮಾಡು ಸೂರ್ಯ.